ಲಾಸ್ಟ್ ಇಂಟರ್ವ್ಯೂ ಮಾಡಿದಾಗ ಹೇಳಿದ್ರಿ ನೀವು ನನಗೆ, ಸಾಫ್ಟ್ ಮಾಡಿ ಮಾಡಿ ಸಾಕಾಗಿದೆ, ಒಂದು ಬೇರೆ ಥರ ರಗಡಾಗಿ ನಾನು ಕಾಣಿಸ್ಕೋಬೇಕು ಅಂತ. ಅಂತೆ ಈ ಸಿನಿಮಾದಲ್ಲಿ ನಮಗೆ ಕಾಣಿಸ್ತೀರಾ ಅಂತ ಅನಿಸುತ್ತೆ ಸರ್. ಎಷ್ಟು ಸ್ಪೆಷಲ್ ಆ್ಯಂಡ್ ಇಷ್ಟು ಸಿನಿಮಾಗಳು ನೋಡಿದ್ವಿ, ಎಲ್ಲದಕ್ಕೂ ಕೂಡ ತೀರಾ ಭಿನ್ನವಾಗಿ ಈ ಸಿನಿಮಾ ನಿಲ್ಲುತ್ತೆ ಅಂತ ಅನಿಸ್ತಾ ಇದೆ ನಮಗೆ ಮೇಲ್ನೋಟಕ್ಕೆ. ಸೊ ನಿಮಗೆ ಇದು ಎಷ್ಟು ಸ್ಪೆಷಲ್ ಆ್ಯಂಡ್ ಯಾಕೆ ಒಪ್ಕೊಂಡ್ರಿ ನೀವು ಅಂತ ಹೇಳಿ.
ಫಸ್ಟ್ ಆಫ್ ಆಲ್ thanks. ಅದನ್ನು ನಿಮ್ಮ ಮಾತಿನ ಮೂಲಕ ಒಂದು ಭರವಸೆ ಥರ ಹೇಳಿದ್ರೆ ನಮಗೆ ವಿಭಿನ್ನವಾಗಿ ನಿಂತ್ಕೊಳ್ಳುತ್ತೆ ಅಂತ ಒಂದು ಭರವಸೆ ಇದೆಯಲ್ಲ, ನಮ್ಗೆ ಭಾಳ ಮುಖ್ಯ ಆಗುತ್ತೆ. ಏನು ಭಿನ್ನ ಅಂತ ಕೇಳಿದ್ರೆ ಅದೇ ಹೇಳಿದ್ನಲ್ಲ, ಇವಾಗ ಮಾಡುವಂಥ ಪಾತ್ರ ಈ ಯಾಕೆ ಮಾಡಿಸ್ಬೇಕು, ಯಾಕೆ ಈ ಥರ ಪಾತ್ರ ಮಾಡಬೇಕು ಅಂದಾಗ, ಜನರೇ ಪ್ರತಿಯೊಬ್ಬ ಮನುಷ್ಯನಲ್ಲೂ ಎರಡು ಶೇಡ್ ಬರುತ್ತೆ. ಒಂದು ತುಂಬ ಸಾತ್ವಿಕ, ಎಲ್ರಿಗೂ ಒಳ್ಳೆಯವನಾಗಿರುವಂಥವನು. ಇನ್ನೊಂದು ಶೇಡ್ ಬರುತ್ತೆ, ಯಾಕೆ ಒಳ್ಳೆಯವನಾಗಿರಬೇಕು, ನನ್ನ ಕಷ್ಟ ನನಗೆ, ನನ್ನ ಸುತ್ತ ಭಾಳ ಶತ್ರುಗಳಿದ್ದಾರೆ, ಈ ಜಗತ್ತಿಗೆ ಹೇಳ್ಕೊಂಡು ಹೋಗ್ಬೇಕು ನಾನು ಅನ್ನೋ ಥರ ಒಂದು ಪಾತ್ರ ಬರುತ್ತೆ, ಅನ್ನೋದೊಂದು ಶೇಡ್ ಬರುತ್ತೆ. ಸೊ ಆ ಥರ ಒಂದು ಶೇಡ್ ಟ್ರೈ ಮಾಡಬೇಕು ಅಂತ ನನಗನ್ನಿಸ್ತು. ಆಮೇಲೆ ಜನರಿಗೂ ಕೂಡ, ಆಡಿಯನ್ಸ್ಗೆ, ಸರ್ ನೀವೊಂದು ರಗೆಡ್ ಪಾತ್ರ ಮಾಡಿ, ನೀವೊಂದು ಮಾಸ್ ಪಾತ್ರ ಮಾಡಿ, ನೀವೊಂದು ಸೂಪರ್ ಈ ಥರ ಮಾಡಿ ಅಂದರೆ, ಈ ಆ್ಯಕ್ಚುಲಿ ನಾನು ಅದನ್ನು ಟ್ರೈ ಮಾಡಿಬಿಟ್ಟಿದ್ದೀನಿ. ಅಂದರೆ ತುಂಬ ಮಾಸಾಗಿ ಡೈಲಾಗ್ ಹೇಳಿದಾಗ, ಇನ್ನೊಂದು ಮಾಡಿದಾಗ ಜನರಿಗೆ ಅದು ಒಪ್ಪಿಗೆ ಆಗಲ್ಲ. ಆದರೆ ನನ್ನ ವಿಚಾರದಲ್ಲಿ ನಾನು ಹತ್ತಿರ ಜನಕ್ಕೆ ಇಷ್ಟ ಆಗುತ್ತೆ, ನಾನು ಸ್ವಲ್ಪ ತರಲೆ ಮಾಡಿದ್ರೆ ಇಷ್ಟ ಆಗುತ್ತೆ, ನಾನು ರೊಮ್ಯಾನ್ಸ್ ಅಂದರೆ ಏನಂತಾರೆ ರೊಮ್ಯಾಂಟಿಕ್ ಫಿಲ್ಮ್ಸ್ ಮಾಡಿದಾಗ, ಲವ್ ಸ್ಟೋರಿ ಮಾಡಿದಾಗ ಇಷ್ಟ ಆಗುತ್ತೆ. ಅದೇ ಥರ ರಿಷಿ ಸಿನಿಮಾದಲ್ಲಿ ಒಬ್ಬ ತೀರಾ ಕಾರ್ನರ್ ಆಗಿ ಆಮೇಲೆ ಮತ್ತೆ ರಿವೋಲ್ಟ್ ಆದಾಗ ಯಾವ ಥರ ಇರ್ತಾನೆ ಅನ್ನೋದು ನಾನು ಆ ಥರ ಪಾತ್ರ ಮಾಡಿದಾಗ ಜನಕ್ಕೆ ಇಷ್ಟ ಆಗುತ್ತೆ. ಇದು ಕೂಡ ಅಂಥದ್ದೇ ಒಂದು ಶೇಡ್ ಇರುವಂಥ ಪಾತ್ರ, ಹಾಗಾಗಿ ಇದನ್ನು ಮಾಡಲೇಬೇಕು. ಆಮೇಲೆ ನನಗಿದು ಈ ಪಾತ್ರದ ಬಗ್ಗೆ ತುಂಬ ನಂಬಿಕೆ ಬಂದಿದ್ದು ನಮ್ಮ ನಿರ್ದೇಶಕರಿಂದ, ಕಿಶೋರ್ ಸರಿಂದ. ಅವರು ಈ ಪಾತ್ರ ನೀವು ಈ ಪಾತ್ರ ಮಾಡಬೇಕು ಸರ್ ಅಂದರೆ, ನಾನು ಕತೆ ಕೇಳಿದ್ರೆ ನಂಗೆ ತುಂಬ ಇಷ್ಟ ಆಗೋಯ್ತು. ಸರ್ ನನ್ನ ಕೈಲಿ ಮಾಡೋಕ್ಕಾಗತ್ತಾ ಅಂತ ಕೇಳಿದೆ. ಇಲ್ಲ ಸರ್, ನೀವು ಗ್ಯಾರಂಟಿ ಮಾಡ್ತೀರಾ, ಚೆನ್ನಾಗೇ ಮಾಡ್ತೀರಾ ಅಂತ. ಇನ್ಫ್ಯಾಕ್ಟ್ ಅವರು ಕತೆ ತೊಗೊಂಡು ಬಂದಾಗಲೂ ಕೂಡ ಆ ಸಮಯದಲ್ಲಿ ಇನ್ಫ್ಯಾಕ್ಟ್ ಕೋವಿಡ್ ಅವಾಗ ತಾನೇ ಮುಗ್ದಿತ್ತು, ಲಾಕ್ಡೌನ್ ಎಲ್ಲ ಆಗಿತ್ತು. ಸರ್ ಕತೆ ತೊಗೊಂಬಂದಾಗ ಮಾಲ್ಗುಡಿ ಡೇಸ್ ಆದಮೇಲೆ ಈ ಥರ ಒಂದು ಮಾಡೋಣ ಅಂತ ಹೇಳಿದಾಗ, ನೋಡಿ ಸರ್ ಇವಾಗ ಸದ್ಯಕ್ಕೆ ನನ್ನ ಸಿನಿಮಾಗಳು ಅಷ್ಟಾಗಿ ಯಶಸ್ಸು ಕಾಣ್ತಾ ಇಲ್ಲ, ಯಾರು ಇವಾಗ ಯಶಸ್ಸಿರುವಂಥ ಹೀರೋ ತೊಗೊಂಡು ನೀವು ಯಾಕೆ ಮಾಡಬಾರ್ದು, ನಾವು ಕಾಯೋಕೆ ಹೋಗಬೇಡಿ, ನನಗೆ ಯಾವಾಗ ಪ್ರೊಡ್ಯೂಸರ್ ಸಿಗ್ತಾರೋ ಗೊತ್ತಿಲ್ಲ ಅಂತ. ಅವ್ರು ಹೇಳಿದ್ರು, ಇಲ್ಲ ಸರ್ ಮಾಡಿದ್ರೆ ನೀವೇ ಮಾಡಬೇಕು, ಇಲ್ಲಾಂದರೆ ನಾನು ಬೇರೆ ಕತೆ ಇಟ್ಕೊಂಡು ಬೇರೆಯವ್ರ ಹತ್ರ ಮಾಡ್ತೀನಿ, ನಿಮ್ಮ ಹತ್ರ ಏನಕ್ಕೆ ಬರಬೇಕಿತ್ತು ಅಂದರು. ಸೊ ನನಗೆ ಆ ನಂಬಿಕೆ ಸ್ಕ್ರಿಪ್ಟ್ ಮೇಲೆ, ಆಮೇಲೆ ನನ್ನ ಮೇಲೆ ಇಟ್ಟಿರೋ ಒಂದು ವಿಶ್ವಾಸ, ಇವೆಲ್ಲವನ್ನೂ ಯೋಚನೆ ಮಾಡಿದಾಗ ಮೋಸ್ಟ್ಲಿ ಭಗವಂತನೇ ಕೊಡ್ತಿರೋದು, ಯಾಕೆ ಮಾಡಬಾರ್ದು ಅಂತ. ಆಮೇಲೆ ನೀವು ಕೇಳ್ತೀರಾ, ನೀವು ಯಾಕೆ ಈ ಥರ ಸ್ಕ್ರಿಪ್ಟ್ನ ಚೂಸ್ ಮಾಡ್ತೀರಾ ಅಂತ. ನಾನು ಚೂಸ್ ಮಾಡ್ತಿಲ್ಲಮ್ಮ, ಸ್ಕ್ರಿಪ್ಟ್ಗಳು, ನಿರ್ದೇಶಕರು, ನಿರ್ಮಾಪಕರು ನನ್ನನ್ನು ಚೂಸ್ ಮಾಡ್ತಿದ್ದಾರೆ.
ಹೌದೌದು.
ಸೊ ಅದೊಂದನ್ನು ಮಾತ್ರ ನಂಬುದವನು ನಾನು.